ಆಕಾಶ್, ನಾ ಮನ್ ಪಾರ್ಟಿಗೆ ಹೋಗಿದ್ದೆ. ಅಲ್ಲಿ ನಮ್ಮ ಗೆಳತಿಯರೆಲ್ಲ ಬಂಗಾರ ಸಂಬಂಧ ಅದ್ರಾಗ ಇನ್ವೆಸ್ಟ್ ಮಾಡೇನಿ, ಇದ್ರಾಗ ಇನ್ವೆಸ್ಟ್ ಮಾಡೇನಿ ಅಂತ ಅನ್ನಕತ್ತಿದ್ರು. ಮತ್ತೆ ಈಗ ನೋಡಿದ್ರೆ ಜೇನು ಬಂದು 2 ತಿಂಗಳಾತ. ಮಗಳ ಸಂಬಂಧ ನೀ ಅದ್ರಾಗ ಇನ್ವೆಸ್ಟ್ ಮಾಡಾಕತ್ತಿಪ್ಪ, ಏನ್ ಮಾಡಾಕತ್ತಿ? ಬಂಗಾರ ಬೇಕಲ್ಲ ಆಕಿ ಮದುವೆಗೆ ಮುಂದೆ.
ಹೂವ ಸೇವ್ ಮಾಡತ್ತೀನಿ, ಅನಾಹುತ ಸೇವ್ ಮಾಡತ್ತೀನಿ.
ಹೌದಾ, ವೆರಿ ಗುಡ್. ಎಲ್ಲಿ ಮಾಡಿದಿ, ಎಷ್ಟು ಮಾಡಿ ತೋರ್ಸಲ್ಲ ನೋಡೋಣ ಹಂಗಾರ.
ಇಲ್ಲೇ ಇಲ್ಲೇ ಅಂತ ತಿಳ್ಕೊಂಡ್ರೆ ತಪ್ಪಾಕತಿ. ಜಾರ್ ಆ್ಯಪ್ನಾಗ ಮಾಡತ್ತೀನಿ ಸೇವಿಂಗ್. ಜಾರ್ ಆ್ಯಪ್ ಏನೈತಲ್ಲ ಅಮ್ಮಿ, ಅದೊಂದು ಸೇವಿಂಗ್ ಆ್ಯಪ್. ನೀ ದಿನ 10 ರೂಪಾಯಿ ಕೂಡ ಸೇವ್ ಮಾಡ್ಬೋದು. ಆಮೇಲೆ ಆ 10 ರೂಪಾಯಿ ನಿಂದು as a 24 carat gold save ಆಕ.
ವಾವ್, ಕರೆನಾ?
ಹೌದ್ವಾ, ಕರೇನಾ. ನೀ ಡೈಲಿ ಒಂದು ಅಮೌಂಟ್ ಸೆಟ್ ಮಾಡಿಡ್ಬೋದು. ಆಮೇಲೆ ಅದ್ನೇನು ಅಮೌಂಟ್ ಸೆಟ್ ಮಾಡಿರ್ತೀಯಲ್ಲ, ಅದು 24 ಕ್ಯಾರೆಟ್ ಗೋಲ್ಡ್ ಆಗಿ ಸೇವ್ ಆಕತಿ. ಅದರ ಅರ್ಥ small savings, big dreams.
<laughs> Very good. ಹಿಂಗ ಮಾಡ್ಕೊತ ಹೋಗಿ ನೋಡು ಸೇವಿಂಗ್.
ಬೆಸ್ಟ್ ಐತಿಲ್ವ ನಾ ಮಾಡತ್ತಿದ್ದ ನೋಡ್ ಮತ್ತೆ.